Hi, hello friends, good evening. Welcome back to Shwetha Sri lifestyle YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ಸಂಜೆ ಆಗಿದೆ ಆಲ್ರೆಡಿ. ಇವತ್ತು ಮಂಗಳವಾರ, ಪೂಜೆ ಎಲ್ಲ ಮುಗಿಸಿ ಈಗ 6:30 ಟೈಮು. ಸೊ ಮಕ್ಕಳಿಗೆ ಸ್ವಲ್ಪ ತಿನ್ನೋದಕ್ಕೆ ಏನಾದ್ರು ಮಾಡೋಣ ಅಂತ ಹೇಳಿ ರವೆ ಉಂಡೆ ಮಾಡೋಣ, ಸೊ ಈಸಿಯಾಗಿ ಬೇಗ ಆಗುತ್ತಲ್ವ ಕ್ವಿಕ್ಕಾಗಿ ಅಂತ ಹೇಳಿಬಿಟ್ಟು ರವೆ ಉಂಡೆ ಮಾಡೋಣ ಅಂತ ಈಗ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಕೊಬ್ಬರಿ ಇತ್ತು, ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಸೊ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಮತ್ತು ರವೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಬೇಗ ಈಸಿಯಾಗಿ ಕ್ವಿಕ್ಕಾಗಿ ಮಾಡೋಣ, ತುಪ್ಪ ಎಲ್ಲ ಇದೆ, ಎಲ್ಲ ಐಟಮ್ಸು ಇದೆ ಅಂತ ಅಂದ್ಕೊಂಡು ಈಗ ರವೆ ಉಂಡೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ರವೆ ಉಂಡೆ ಮಾಡೋಣ ಈಗ, ಮಕ್ಳಿಗೆ ಇಷ್ಟ ಆಗುವಂಥದ್ದು. ಸೊ ಮಕ್ಕಳಿಗೆ ಕ್ವಿಕ್ಕಾಗಿ ಈಸಿಯಾಗಿ ಏನಾದ್ರು ಬೇಕಂದಾಗ ಸ್ವೀಟ್ ಹೊರಗಡೆ ಹೋಗ್ತಾರೋ ಬದಲು ಮನೆಯಲ್ಲೇ ಮಾಡ್ಕೊಡ್ಬೋದು. ಸೊ ಹೆಲ್ದಿಯಾಗೂ ಇರುತ್ತೆ ಎಲ್ಲ, ಕೊಬ್ಬರಿನೂ ಅದು ಅಷ್ಟೇ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಅದು ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಸಕ್ಕರೆ ಹಾಕುವಂಥದ್ದು, ಸೊ ದ್ರಾಕ್ಷಿ ಗೋಡಂಬಿ.
ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಿದ್ರು, ಹಾಗಾಗಿ ಸ್ವಲ್ಪ ಸೌಂಡ್ ಇದೆ.
ಬನ್ನಿ ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ರವೆ ಉಂಡೆ ತೋರಿಸ್ಕೊಡ್ತೀನಿ ಇವತ್ತು ಹೇಗೆ ಮಾಡೋದು ಅಂತ ಹೇಳಿ. ಸೊ ಈಗ ಬಾಣಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾನು ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊತೀನಿ. ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆಗ್ತಿದೆ. ಈಗ ದ್ರಾಕ್ಷಿ ಮತ್ತು ಗೋಡಂಬಿನ
ತುಪ್ಪದಲ್ಲಿ ಹುರ್ಕೊಬೇಕು. ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿಯೋದ್ರಿಂದ ತಿನ್ನೋದಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ಲು ಅಷ್ಟೇ ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ನಾನೀಗ ದ್ರಾಕ್ಷಿ ಗೋಡಂಬಿಯಲ್ಲಿ ತುಪ್ಪದಲ್ಲಿ ಹುರಿದಾದ್ಮೇಲೆ ಒಂದು ಬೌಲ್ಗೆ ಎತ್ತಿಟ್ಕೊತೀನಿ ಸಪ್ರೇಟು. ನೆಕ್ಸ್ಟ್ ಈಗ ನಾನು ರವೆ ಹಾಕ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊಳ್ಳೋಣ ರವೆನ.
ನೋಡಿ, ತುಪ್ಪದಲ್ಲಿ ರವೆನ ಹುರ್ಕೊತಾ ಇದ್ದೀನಿ ಈಗ. ಸೊ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ, ನೀಟಾಗಿ ಹುರ್ಕೊಬೇಕು. ಅದು ಈ ಘಮ ಘಮ ಅಂತ ರವೆದು ಸ್ಮೆಲ್ ಬರುತ್ತೆ. ಸೊ ಆ ರೀತಿ ಹುರ್ಕೊಬೇಕು ನಾವು ರವೆನ. ಈಗ ನಾನೊಂದು 5-6 ಏಲಕ್ಕಿ ತೊಗೊತೀನಿ. ಏಲಕ್ಕಿ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನೋಡಿ, ಏಲಕ್ಕಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಸಕ್ಕರೆನೂ ಹಾಕ್ಕೊತಾ ಇದ್ದೀನಿ. ಸಕ್ಕರೆನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಹಾಗೆ ಹಾಕೋಕ್ಕಿಂತ ಸಕ್ಕರೆ ಪೌಡರ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸಕ್ಕರೆನೂ ಮತ್ತು ಏಲಕ್ಕಿನ ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಇದ್ದಾಗ ಚೆನ್ನಾಗಿರುತ್ತೆ. ಸ್ವೀಟು ಸ್ವಲ್ಪ ಕಮ್ಮಿನೇ ಬಳಸ್ತೀನಿ ನಾನು. ಸೊ ಅಷ್ಟು ತುಂಬ ಜಾಸ್ತಿ ಆದರೂ ಚೆನ್ನಾಗಿರಲ್ಲ ಸಿಹಿ, ಅದಕ್ಕೋಸ್ಕರ. ಸೊ ನೋಡಿ, ಈಗ ರವೆ ಎಲ್ಲ ಹುರಿದಿದ್ದೀನಿ. ಸೊ ನಾನು ನೆಕ್ಸ್ಟ್ ಈಗ ಕೊಬ್ಬರಿ ಪುಡಿ, ಕೊಬ್ಬರಿ ತುರ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊತೀನಿ.
ಅದನ್ನು ಹಾಕ್ಕೊಂಡು ಅದು 10 ನಿಮಿಷ ಹುರ್ಕೊಳ್ಳೋಣ. ನೀವು ಕೊಬ್ಬರಿ ತುರಿ ಅಲ್ದಿರ ರೆಡಿ ಇರುತ್ತಲ್ವ ಅಂಗಡಿನಲ್ಲಿ ಕೊಕೊನಟ್ದು ಪೌಡರ್, ಅದನ್ನು ತಂದು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನಾನು ಕೊಬ್ಬರಿ ಇತ್ತು ಅಂತ ಹೇಳಿ ಕೊಬ್ಬರಿನೇ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಹುರ್ಕೊಂಡಿದ್ದೀನಿ. ಈಗ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಫುಲ್ ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಳ್ಳೋಣ. ಈಗ ನೆಕ್ಸ್ಟು ಸ್ವಲ್ಪ ಹಾಲು ಹಾಕ್ಕೊಂಡು ನೆಕ್ಸ್ಟ್ ಈಗ ಒಂದು ಗ್ಲಾಸ್ ಅಷ್ಟು ಹಾಲು ಹಾಕ್ಕೊತೀನಿ. ಸೊ ಈಗ ಹಾಲು ಹಾಕ್ಕೊಂಡು ಒಂದೆರಡು ನಿಮಿಷ ಅದು ರವೆ ಹರಳ್ಕೊಳ್ಳೋಕೆ ಬಿಡಬೇಕು. ಸೊ ಒಂದು ಪ್ಲೇಟ್ ಮುಚ್ಚಿಟ್ಟರೆ ರವೆ ಎಲ್ಲ ಹರಳ್ಕೊಳ್ಳುತ್ತೆ. ಆಮೇಲೆ ನಾವು ಉಂಡೆ ಕಟ್ಕೊಬೋದು. ಬೆಲ್ಲ ಬೆಲ್ಲ ಹಾಕಿರ್ತೀವಿ, ಸಾರಿ ಸಕ್ಕರೆದು ಅಂಟಂಟು ಬರ್ತಾ ಇರುತ್ತೆ. ಸೊ ಹಾಗಾಗಿ ಈಗ ಬೇಗ ಉಂಡೆ ಕಟ್ಕೊಬೋದು. ಸೊ ಒಂದೆರಡು ನಿಮಿಷ ಹೀಗೆ ಪ್ಲೇಟ್ ಮುಚ್ಚಿಟ್ಕೊಳ್ಳೋಣ, ಅದು ಎಲ್ಲ ಹರಳ್ಕೊಳ್ಳಿ. ಸ್ಟೋವೆಲ್ಲ ಆಫ್ ಮಾಡ್ಕೊಂಡಿದ್ದೀನಿ. 2 ನಿಮಿಷ ರವೆ ಎಲ್ಲ ಹರಳ್ಕೊಳ್ಳಿ. 5 ನಿಮಿಷ ಆದಮೇಲೆ ಎಲ್ಲ ಹರಳ್ಕೊಂಡಿದೆ. ರವೆ ರವೆ ಇರುತ್ತೆ, ಇಲ್ಲ ಅಂದರೆ ಬಾಯಿಗೆ ಸಿಕ್ಕದಂಗೆ ಬರೀ ರವೆ ತಿಂದಂಗೆ ಅನಿಸುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಬಿಟ್ಟು ಈಗ ನಾನೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಮಾಡ್ಕೊಳ್ಳೋಣ. ಸ್ವೀಟು ಸಾಕು, ತುಂಬ ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಇನ್ನು ಬಿಸಿನೇ ಇದೆ.
ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಬೋದು. ದ್ರಾಕ್ಷಿ ಗೋಡಂಬಿ ಎಲ್ಲ ಒಂದೊಂದು ಉಂಡೆಗೆ ಒಂದೊಂದು ಸಿಗೋ ಥರ ಮಾಡಿಕೊಂಡು ನೀವು ಮಾಡ್ಕೊಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ನನ್ನ ಮಗಳು ನೋಡಿದಿದ್ರೆ ನಾನೇ ಎಲ್ಲ ಉಂಡೆ ಮಾಡ್ತೀನಿ ಅಂತ ಬಂದಿರೋಳು. ಈಗ ಆಟ ಆಡೋಕ್ಕೆ ಹೋಗಿದ್ದಾಳೆ ಹೊರಗಡೆ. ಸೊ ಹಾಗಾಗಿ ಅವಳು ಬಂದ ತಕ್ಷಣ ಅವಳು ಕೊಡಬೇಕು ಹೇಗಿದೆ ಅಂತ. ಬೇಕಂದರೆ ಉಂಡೆ ಕಟ್ಟೋಕ್ಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿಕೊಂಡು, ಬಿಸಿ ಇದೆಯಲ್ವ ಹಾಗಾಗಿ ಹಾಲು ಮಿಕ್ಸ್ ಮಾಡಿಕೊಂಡು ನಾವು ಉಂಡೆ ಕಟ್ಕೊಬೋದು, ಚೆನ್ನಾಗಿರುತ್ತೆ. ನಾನು ಈಗ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ತಾಯಿದ್ದೀನಿ. ಸೊ ದಪ್ಪ ದಪ್ಪ ಮಾಡಿಬಿಟ್ರೆ ಒಂದು ಫುಲ್ಲು ತಿನ್ನೋಕ್ಕೆ ಒಂದೇ ಸಲ ಇಷ್ಟಪಡಲ್ಲ ಮಕ್ಕಳು. ಹಾಗಾಗಿ ಸಣ್ಣ ಸಣ್ಣ ಮಾಡಿದ್ರೆ ಒಂದೊಂದು ಉಂಡೆ ಒಂದೊಂದು ಸಲ ತೊಗೊಂಡು ತಿನ್ಬೋದು ಅಂತ ಹೇಳಿ. ಸೊ ಇಲ್ಲೂ ಅಷ್ಟೇ ಒಂದು 10-12 ಆಗಿದೆ ಅನಿಸುತ್ತೆ.
ಈಗ ಲಾಸ್ಟ್ ಆಗಿದೆ ನೋಡಿ, ಇಷ್ಟ ಆಗಿದೆ ರವೆ ಉಂಡೆ.
ಇಷ್ಟ ಆಗಿದೆ. ಒಂದು 1/4 kg ರವೆ ತೊಗೊಂಡಿದ್ದೆ ಅನಿಸುತ್ತೆ ನಾನು. ಸೊ ಅದರಲ್ಲಿ ಇಷ್ಟ ಆಗಿದೆ. ಸೊ ಕೊಡೋಣ ಮಕ್ಕಳಿಗೆಲ್ಲ ಒಂದೊಂದೇ. ನೋಡಿ, ಇಷ್ಟ ಆಗಿದೆ. ಸೊ ಹೇಗಿದೆ ಏನು ಅಂತ ತಿನ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀವಿ. ಏನಿದು?
ರವೆ ಉಂಡೆ.
ಹಾಂ.
ರವೆ ಉಂಡೆ.
ಹ್ಞೂ, ತಗೋ ತಗೋ, ತಿನ್ನು. ರವೆ ಉಂಡೆ ತಿನ್ನಿ ಜಾನು. ಕೀರ್ತನ, ಹೇಗಿದೆ ತಿಂದು ಟೇಸ್ಟ್ ಮಾಡಿ. ಅಯ್ಯೋ ನೋಡು, ಹಾನೇ ಆಗಿಲ್ಲ ನೀನು ಹೇಳ್ತೀನಿ. ಹ್ಞೂ.
ಹೇಳು ಮನು, ಅಲ್ಲಿ ನಿಂತ್ಕೊಂಡು ಹೇಳು.
ಚೆನ್ನಾಗಿದ್ದಾ?
ಚೆನ್ನಾಗೈತೆ.
ಸ್ವೀಟ್ ಜಾಸ್ತಿ ಆಯ್ತಾ, ಕಮ್ಮಿ ಆಯ್ತಾ?
ಕಮ್ಮಿ ಆಗಿದೆ.
ಕಮ್ಮಿನಾ? ಭ್ರಮಕಮಲ ಹರಳಿದೆಯಾ ಅಂತ ನೋಡೋಣ ಅಂತ ಈಗ ನೈಟ್ 9:30 ಆಗಿದೆ. ಈಗ ಟೆರೆಸ್ ಮೇಲೆ ಬಂದಿದ್ದೀವಿ. ನೋಡಿ, ಹರಳಿದೆ. ವಾವ್, ಸಖತ್ತಾಗೈತೆ.
ಗಮ್ಮತ್ತು ವಾಸನೆ.
ಇನ್ನೊಂದೆಲ್ಲಿ?
ಇಲ್ಲಿ ಮೇಲೆ.
ಓ, ಆಚೆಗೆ ಹೋಗಿತ್ತಲ್ಲ ಅದು. ವಾವ್, ಸಖತ್ತಾಗೈತೆ ಇದನ್ನು. ಎರಡೇನಾ? ಇದೆಲ್ಲ ನಾನು ಇವತ್ತು ಅರಳುತ್ತೆ ಅಂದ್ಕೊಂಡಿದ್ದೆ, ನೆನ್ನೆನೇ ಅರಳ್ಬಿಟ್ಟೈತೆ. ಅದಕ್ಕೆ ಮೆತ್ತ ಮೆತ್ತಗಾಗ್ಬಿಟ್ಟೈತೆ ಒಂಥರ. ಅದು ನೆನ್ನೆನೇ ಅರಳ್ಬಿಟ್ಟೈತೆ.
ಇವೆಲ್ಲ.
ಅದು ಅಷ್ಟೇ. ಇದು ಅದು ಮೆತ್ತಗಾಗೈತಾ? ಎಲ್ಲ ಎರಡನೇ ಅರಳ್ಬಿಟ್ಟಿದೆ.
ಇಸಕ್ ಬೇಡ ಜಾಸ್ತಿ, ಸಮಾಧಾನ.
ಎರಡು.
ಇಸಕ್ ಬೇಡ ಜಾಸ್ತಿ.
ಎರಡು ಮಾತ್ರ ಇವತ್ತು ಅರಳೈತೆ.
ಇನ್ನ ಒಂದು.
ಬ್ರಹ್ಮಕಮಲನ ಮನೆಯಲ್ಲಿ ಬೆಳೆಯೋದ್ರಿಂದ, ಮನೆಯಲ್ಲಿ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಮನೆಯಲ್ಲಿ ಎಲ್ಲರೂ ಹಾಕ್ಕೊಳ್ಳಿ ಒಂದು ಗಿಡನ. ಸೊ ಬ್ರಹ್ಮಕಮಲದ ಎಲೆ ಹಾಕಿದ್ರೆ ಸಾಕು, ಅದು ಗಿಡ ಬರುತ್ತೆ.
ಆಯಿಂಟ್ಮೆಂಟು.
ಇವತ್ತು ಹುಣ್ಣಿಮೆ, ಹಾಗಾಗಿ ನೋಡಿ ಚಂದ್ರ ಯಾವ ರೀತಿ ಕಾಣ್ತಾ ಇದ್ದಾನೆ. ವಾವ್, ಭ್ರಮಕಮಲ ಕಟ್ ಮಾಡಿದ್ದೀನಿ. ದೇವ್ರಿಗೆ ಮುಡ್ಸೋಣ ಅಂತೇಳಿ. ಮುಡಿಸ್ಬೋದೋ ಹೆಂಗೋ ಗೊತ್ತಿಲ್ಲ. ಲಾಸ್ಟ್ ಟೈಮು ಹಂಗೆ ಕಟ್ ಮಾಡಿ ಮುಡಿಸಿದ್ವಿ. ಸೊ ಈ ಟೈಮು ಮುಡ್ಸೋಣ ಅಂತ ಹೇಳಿ ದೇವ್ರಿಗೆ ಮುಡ್ಸ್ಬರೋಣ. ದೇವ್ರ ಮನೆ ತುಂಬ ಗಮ್ ಅಂತ ಇರುತ್ತೆ. ಇದನ್ನು ಆಯುರ್ವೇದದಲ್ಲಿ ತುಂಬ ಬಳಸ್ತಾರೆ. ಅಂದರೆ ಲಿವರ್ ಪ್ರಾಬ್ಲಮ್ ಇರೋರು ಇದನ್ನು ಬಳಸ್ತಾರೆ. ಮತ್ತು ಇದರಲ್ಲಿ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಪಿತ್ತಜನಕಾಂಗದ ಉರಿ ಊತ ಸಮಸ್ಯೆ ಇರೋರಿಗೆ ಇದು ನಿವಾರಣೆ ಆಗುತ್ತೆ. ಮತ್ತು ಇದು ಬ್ಲಡ್ ತುಂಬ ಸರ್ಕ್ಯುಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೂತ್ರನಾಳದ ಸೋಂಕು ಅಥವಾ ಈ ಥರದ್ದು ಏನಾದರೂ ಇದ್ದರೆ, ಬ್ಯಾಕ್ಟೀರಿಯಲ್ ಫಂಗಸ್ ಇನ್ಫೆಕ್ಷನ್ ಈ ಥರ ಇರಿದ್ರೆ ಅದು ಈ ಔಷಧಿ ಕುಡಿಯೋದ್ರಿಂದ ಕಮ್ಮಿ ಆಗುತ್ತೆ. ಅದಕ್ಕೆಲ್ಲ ಈ ಬ್ರಹ್ಮಕಮಲದ ಹೂವು ಅಥವಾ ಕಾಂಡ, ಎಲೆ ಇದನ್ನೆಲ್ಲ ಬಳಸ್ತಾರೆ.
ನಾವು ಹೂವನ್ನ ಕಿತ್ಕೊಬಂದು ಈಗ ದೇವರಿಗೆ ಮುಡಿಸಿದ್ದೀವಿ. ಸೊ ಇದು ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ದೇವ್ರ ಮನೆ ತುಂಬ ಘಮ ಘಮ ಸ್ಮೆಲ್ ಇದೆ. ಸೊ ತುಂಬ ಚೆನ್ನಾಗಿದೆ ಒಂಥರ. ಬಟ್ ರಾತ್ರಿ ಹೊತ್ತೇ ಹರಳುವಂಥದ್ದು. ಬೆಳಗ್ಗೆ ನೋಡಿ ಎಲ್ಲ ಮುದುರ್ಕೊಂಬಿಟ್ಟಿದೆ ಆಲ್ರೆಡಿ. ಸೊ ಇದು ಬೆಳಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋವಂಥದ್ದು. ಸೊ ಎಲ್ಲ ಮುದುರು ಹೋಗಿದೆ. ಸೊ ರಾತ್ರಿ ಹೊತ್ತು ಅಷ್ಟೇ ಇದು ಹರಳುವಂಥದ್ದು. ಮತ್ತು ಇದನ್ನು ಇದರ ಜ್ಯೂಸ್ ಕುಡಿಯೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತೆ. ಮತ್ತು ಇದು ಎಲ್ಲ ಕಾಯಿಲೆಗಳಿಗೂ ಈ ಹೂವನ್ನ ಅಥವಾ ಕಾಂಡನ ಎಲೆನ ಬಳಸ್ತಾರೆ ಆಯುರ್ವೇದಿಕಲ್ಲಿ. ಸೊ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಔಷಧಿಗಳನ್ನ ತಯಾರು ಮಾಡೋದಕ್ಕೆ ಈ ರೀತಿ ಹೂವುಗಳನ್ನ ಮತ್ತು ಇದರ ಎಲೆಗಳು, ಕಾಂಡಗಳನ್ನೆಲ್ಲ ಬಳಸಿರ್ತಾರಂತೆ. ಸೊ ಹಾಗಾಗಿ ಇದು ತುಂಬ ಯೂಸ್ಫುಲ್ಲು ಮತ್ತು ಪಾಸಿಟಿವ್ ವೈಬ್ಸ್ ಬರುತ್ತೆ ಇದನ್ನು ಮನೆಯಲ್ಲಿ ಇಟ್ಟಿರೋದ್ರಿಂದ. ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು ಇದು. ಸೊ ದೇವರಿಗೆ ಮುಡಿಸಿ ದೇವರಿಗೆ ಪೂಜೆ ಮಾಡ್ಬೋದಂತೆ. ನಾನು ರಾತ್ರಿ ಇದನ್ನು ದೇವರಿಗೆ ಮುಡಿಸಿದ್ದೆ. ಸೊ ತುಂಬ ಚೆನ್ನಾಗಿ ಅನಿಸ್ತು. ಹೂವು ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಎಷ್ಟು ಚೆನ್ನಾಗಿ ಹರಳಿರುತ್ತೆ ಅಂತ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye bye.